Times of A N P ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ನಗರದಲ್ಲಿ ನಾಯಿಗಳ ಹಾವಳಿ, ಕಣ್ಣು ಮುಚ್ಚಿ ಕುಳಿತ ಅಧಿಕಾರಿಗಳು. ಈ ರೀತಿ ಹಲವಾರು ಘಟನೆಗಳು ನಡೆದರೂ ಎಚ್ಚೆತ್ತುಕೊಳ್ಳದ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರ ಆಕ್ರೋಶ. ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಲು ನಾಯಿಗಳ ಹಾವಳಿಗೆ ಇನ್ನೆಷ್ಟು ಬಲಿಯಾಗಬೇಕು? ತುಮಕೂರಿನಲ್ಲಿ ಮೂರು ವರ್ಷದ ಬಾಲಕನ ಮೇಲೆ ದಾಳಿ ಮಾಡಿದ ನಾಯಿಗಳು ಹೆಚ್ಚಿನ ಚಿಕಿತ್ಸೆಗಾಗಿ ಸಿದ್ಧಗಂಗಾ ಆಸ್ಪತ್ರೆಗೆ ದಾಖಲು. ತುಮಕೂರು ನಗರದ ದಾನಾ ಪ್ಯಾಲೇಸ್ ಹಿಂಭಾಗ ರಾಜೀವ್ ಗಾಂಧಿ ನಗರದಲ್ಲಿ ನಡೆದ ಘಟನೆ. ಬಾಲಕ ತನ್ನ ತಂದೆಯೊಂದಿಗೆ ಅಜ್ಜಿ ಮನೆಗೆ ಹೋಗುವಾಗ ನಾಯಿಯೊಂದು ಬಾಲಕನ ಮೇಲೆ ದಾಳಿ ಮಾಡಿ ಮಗುವನ್ನು ಎಳೆದು ಬಾಯಿಗೆ ಕಚ್ಚಿದೆ. ಕೆಳದೊಡೆಯ ಮಾಂಸಖಂಡ ಕಿತ್ತು ಬಂದಿದೆ. ತಕ್ಷಣವೇ ತುಮಕೂರು ಜಿಲ್ಲಾ ಆಸ್ಪತ್ರೆಗೆ ತೆಗೆದುಕೊಂಡು ಹೋದರೆ ಅಲ್ಲಿ ವೈದ್ಯರು ಇಲ್ಲದ ಕಾರಣ ಮಗುವನ್ನು ತುಮಕೂರು ಸಿದ್ಧಗಂಗಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ಮಗುವಿನ ತಂದೆ ಆಟೋ ಡ್ರೈವರ್ ಆಗಿದ್ದು, ಜಿಲ್ಲಾ ಆಸ್ಪತ್ರೆಯಲ್ಲಿ ತುರ್ತು ಚಿಕಿತ್ಸೆ ದೊರೆಯದ ಕಾರಣ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ತಂದೆಯಾದ ಗೌಸ್ ಪಾಷಾ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ವೆಚ್ಚವನ್ನು ಹೇಗೆ ಭರಿಸಲಿ ಎಂದು ತಮ್ಮ ಅಳಲನ್ನು ತೋಡಿಕೊಂಡರು. ಈ ರೀತಿ ಹಲವಾರು ಘಟನೆಗಳು ನಡೆಯುತ್ತಿದ್ದರೂ ಅಧಿಕಾರಿಗಳು ನಾಯಿಗಳಿಗೆ ಕಡಿವಾಣ ಹಾಕದೆ ಸುಮ್ಮನಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಗುರಿಯಾಗಿದೆ. ಇನ್ನು ಮುಂದಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುತ್ತಾರೆ ಎಂದು ಕಾದು ನೋಡಬೇಕಿದೆ. ವರದಿ ಎಎನ್ ಪೀರ್, ತುಮಕೂರು.
ಸರ್.
ಹೇಳಿ.
ಅದೇ ಬೆಳಿಗ್ಗೆ.
ಏನು ನಿಮ್ಮ ಹೆಸರು?
ಗೌಸ್ ಪಾಷ.
ಯಾವೂರು?
ಬಡೇಶ್ವರ ಬೆಳೆ ಸರ್.
ಹೇಳಿ ಹೇಳಿ, ಏನಾಯಿತು?
ಸರ್, ಅದೇ ಅವರ ಮಗನ ಬಿಡಕ್ಕೆ ಬಂದಿದ್ದೆ. ಅವರ ನಮ್ಮ ಮನೆಯವರ ಅತ್ತೆ ಮನೆ, ಅಜ್ಜಿ ಮನೆಗೆ ಬಿಡಕ್ಕೆ ಬಂದಿದ್ದೆ. ಅವನು ಆಟೋ ನಿಲ್ಲಿಸಿ, ಅಲ್ಲಿ ರೋಡ್ ಕಚ್ಚಾ ಇದೆ, ನಿಲ್ಸಿ ನಡ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಇಳಿಸ್ದೆ. ಅವನ ಕೈನಲ್ಲಿ ಒಂದು ಚಾಕ್ಲೇಟ್ ಇತ್ತು. ಸುಮ್ಮನೆ ಒಂದು ಚೂರು ದೂರ ಹೋಗಿ ನನ್ನ ಕಣ್ಮುಂದೆನೆ ಬಂದು ನಾಯಿ ಒಂದೇ ಒಂದು ಸೆಕೆಂಡ್, ಎರಡು ಮೂರು ಸೆಕೆಂಡಲ್ಲಿ ಹಿಡಿದು ಹೋಗ್ಬಿಟ್ಟ ಸರ್. ಒಂದೇ ಒಂದು ಜಾಗ ಹಿಡ್ದಿರೋದಿಲ್ಲಿ ಫುಲ್ ಇದೆಲ್ಲ ಕಿತ್ಕೊಂಡು ಬಂದ್ಬಿಟ್ಟೈತೆ. ಇದೇನು ಇಲ್ಲ ಹೇಳಿ, ಏನೂ ಇಲ್ಲ, ಹಂಗಾಗ್ಬಿಟ್ಟೈತೆ ಅದು.
ಎಷ್ಟು ವರ್ಷದ ಮಗು? ಎಷ್ಟು ವರ್ಷ ಮಗನಿಗೆ?
ಮೂರು ವರ್ಷ ಸರ್.
ಹ್ಞೂ.
ಘಟನೆ ಎಲ್ಲಾಗಿರೋದು?
ಹಾಂ, ದಾನಾ ಪ್ಯಾಲೇಸ್ ಹಿಂಭಾಗ ರೋಡ್ ಅದು, ಕೆ ಬಿ ಆಫೀಸ್ ಇದೆಯಲ್ಲ, ಕೆ ಬಿ ಆಫೀಸ್ ರೋಡಲ್ಲಿ.
ಏನಾಯ್ತು ಆಮೇಲೆ?
ಹಾಂ.
ಆಮೇಲೆ ಏನಾಯ್ತು?
ಆಮೇಲೆ ಅದೇ ಇಮಿಡಿಯೇಟ್ಲಿ ಟಿ ಎಚ್ ಎಸ್ ಕರ್ಕೊಂಡು ಬಂದೆ. ಟಿ ಎಚ್ ಎಸ್ ಇಂದ ಅಲ್ಲಿ ಗೌರ್ಮೆಂಟ್ ಹಾಸ್ಪಿ ಅಲ್ಲಿ ಆಗಲ್ಲ ಅಂದ್ರು ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಕರ್ಕೊಂಡ್ ಬಂದೆ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೂ ಆಗಲ್ಲ ಅಂತೆ, ನಾ ಸರ್ಜನೇ ಇಲ್ಲ ಅಂತೆ ಅಲ್ಲಿ. ಏನ್ ಹೇಳಿ, ಆ ಥರ ಆದರೆ ಹಿಂಗೆ ನಾವು ಬೆಂಗಳೂರು ಕರ್ಕೊಂಡೋಗಿ ಅಂದರು. ಬೆಂಗಳೂರು ಕರ್ಕೊಂಡು ಹೋಗೋತಕ ಅವನದು ಜೀವ ಏನು ಏನೋ ಇದು ಎಲ್ಲ ಕಿತ್ಕೊಂಡೇ ಬಂದ್ಬಿಟ್ಟೈತೆ. ಬೆಂಗಳೂರು ಕರ್ಕೊಂಡು ಹೋಗೋತಕ ಏನು ಇರೋದು.
ಬಿಟ್ಟಿರ್ತೀವಿ ನಾವು. ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ಹಿಂಗ್ ಆಗೋಗ್ಬಿಟ್ರೆ ಇದಕ್ಕೆ ಯಾರು ಜವಾಬ್ದಾರಿ ಹೇಳ್ರಿ? ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀವಿ, ಎಲ್ಲರೂ ದುಡ್ಡೋರೇ ಇರಲ್ಲ, ಎಲ್ಲರೂ ಕೂಲಿ ಮಾಡೋರು ಇರ್ತಾರೆ. ನಮ್ಮಂಗೆ ಕೂಲಿ ಮಾಡೋರು ನಾವು ಬೆಳಿಗ್ಗೆ ಹೋದ್ರೆ ಸಂಜೆ ಬರಬೇಕು. ಪಾಪುಗೇನೋ ಅಜ್ಜಿ ಮನೆಗೆ ಬಂದಿದೆ ಖುಷಿಯಿಂದ ಅಂತ ಕರ್ಕೊಂಬಂದ್ಬಿಟ್ಟು ತನ್ನ ಕಣ್ಮುಂದೆನೆ ಹಿಂಗೆ ಆಗೋದ್ರೆ ಹೆಂಗ್ ಹೇಳಿ? ನಾವೇನೋ ಕಷ್ಟಪಟ್ಕೊಂಡು ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದ್ರೆ ಅವ್ರು ಹೇಳ್ತಾರೆ ಇಲ್ಲಿ ಸರ್ಜನ್ ಇಲ್ಲ ಅಂತ ಹೇಳ್ತಾರೆ. ಅಂತ ಸರ್ಜನ್ ಇಲ್ಲ ಅಂದ್ರೆ, ಸೌಲಭ್ಯ ಇಲ್ಲ ಅಂದ್ರೆ ನಮ್ಮಂತ ಬಡವರು ಎಲ್ಲ ಹೋಗ್ಬೇಕು ಹೇಳಿ ನೀವೇನೆ? ಮಕ್ಕಳಿಗೆ ಈ ತರ ತೊಂದರೆ ಆಗೋದ್ರಿಂದ ನಮ್ಮಂಥವ್ರು ಹೆಂಗ್ ಬದುಕ್ಬೇಕು? ಮಕ್ಕಳನ್ನ ಆಚೆ ಬಿಟ್ಟಿರ್ತೀವಿ, ಸ್ಕೂಲಿಗೆ ಬಿಟ್ಟಿರ್ತೀವಿ, ಸಂಜೆ ಟ್ಯೂಷನ್ ಇಂದ ಬರ್ತಾ ಇರ್ತವೆ, ಏಳು ಗಂಟೆ ಆಗಿರುತ್ತೆ. ಈ ತರ ಹಿಂದೆ ಮುಂದೆ. ಆಮೇಲೆ ಅಲ್ಲಿ ನಮ್ಮ ಮನೆ ಹತ್ರದಲ್ಲಿ ಒಂದು ರಘು ಬಾರ್ ಅಂತ ಇದೆ, ಅದ್ರ ಮುಂದೆ ಒಂದು ಫೀಲ್ಡ್ ಇದೆ. ಆ ಫೀಲ್ಡ್ ಹತ್ರ ತುಂಬಾ ತಗೊಂಡ್ ಬಂದು ನಾನ್ ವೆಜ್ ವೇಸ್ಟ್ ಆಗಿರೋದನ್ನೆಲ್ಲ ಹಾಕಿರ್ತಾರೆ. ಅಲ್ಲಿ ಏನಾಗಿದಾವೆ, ಈ ಬೀದಿ ನಾಯಿ ಎಲ್ಲ ವಾಸಿ ಆಗ್ಬಿಟ್ಟಿದಾವೆ. ಅಲ್ಲಿ ವಾಸವಾಗಿದೆ ಏನಾಗಿದೆ, ಅವಕ್ಕೆಲ್ಲ ಅದೇ ಆಹಾರ ತಿನ್ಬೇಕು ಅನ್ನಂತಹ ಇದಾಗಿದೆ. ಮಕ್ಕಳನ್ನ ಈ ತರ ಚಿಕ್ಕ ಚಿಕ್ಕ ಮಕ್ಕಳನ್ನ ನೋಡಿದ್ರೆ ಏನ್ ಮಾಡ್ತಾ ಇದೆ, ಬಂದು ಅದನ್ನ ಬೈಟ್ ಮಾಡ್ತಾ ಇದ್ದಾರೆ. ಪ್ಲೀಸ್ ದಯವಿಟ್ಟು ನೀವು ಇದು ನಗರಸಭೆ ಪಾಲಿಕೆಯಲ್ಲಿ ನೀವು ಇದನ್ನ ಹೇಳಲೇಬೇಕು. ಇದ್ರ ಬಗ್ಗೆ ಏನಾದ್ರೂ ನೀವು ತೀರ್ಮಾನ ತಗೊಳ್ಳೇಬೇಕು. ಇಲ್ಲ ನಾಯಿಗಳಿಗೆ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಬೇಕು. ಈ ತರ ಆದ್ರೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಎಲ್ಲರೂ ದುಡ್ಡಿರೋ ದುಡ್ಡಿರೋರೇ ಇರಲ್ಲ ಸರ್. ಇವಾಗ ಒಂದೂವರೆ ಲಕ್ಷ ನಾವು ಕಟ್ಟಬೇಕು ಇವಾಗ ಸದ್ಯಕ್ಕೆ. ಇವಾಗ ಕಟ್ಟಿಲ್ಲ ಅಂದ್ರೆ ಆಗೋದಿಲ್ಲ. ನಾವ್ ಎಲ್ಲಿಂದ ತರೋಣ? ಅವರಪ್ಪ ನೋಡಿದ್ರೆ ಆಟೋ ಡ್ರೈವರು, ಎಲ್ಲಿಂದ ತರಬೇಕಾಗಿರುತ್ತೆ? ಅದಕ್ಕೆ ನಾನು ನಿಮ್ಮಲ್ಲಿ ಕೇಳ್ಕೊಂತಾ ಇದ್ದೀನಿ, ಇದನ್ನ ಆದಷ್ಟು ಸ್ಪ್ರೆಡ್ ಮಾಡಿ. ನಾಯಿಗಳಿಗೆ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಬೇಕು, ಸರ್ಕಾರದಿಂದ ಏನಾದ್ರೂ ಒಂದು ತೀರ್ಮಾನ ತಗೊಬೇಕು. ಇದೇ ತರ ಒಂದೇ ಮಗು ಅಂತ ಮಗು ಮಗುನೇ ಸರ್, ಯಾರದೇ ಮಗು ಇರ್ಲಿ, ಎಲ್ಲನ ಇರ್ಲಿ, ಯಾವ ಏರಿಯಾದಲ್ಲೂ ಇರ್ಲಿ, ಇದು ಒಂದು ವ್ಯವಸ್ಥೆನ ನೀವು ಮಾಡ್ಲೇಬೇಕು. ಆಮೇಲೆ ಇದಕ್ಕೆ ನೀವು ಏನ ಏನೋ ಪರಿಹಾರ ತೋರಿಸ್ತಿರೋ ಮಾಡ್ಬೇಕು. ಆದಷ್ಟು ಯಾರು ಆ ಏರಿಯಾದಲ್ಲಿ ಕೌನ್ಸಿಲರೋ ಮೇಯರೋ ಯಾರಿದಾರೋ ಬಂದು ಮಗುನ ಭೇಟಿ ಮಾಡಿ ಆದಷ್ಟು ಸಹಾಯ ಮಾಡ್ಲಿ. ಯಾಕಂದ್ರೆ ಎಲ್ಲರೂ ಶ್ರೀಮಂತರೇ ಇರಲ್ಲ ಸರ್. ಒಂದೂವರೆ lakh is not a small amount, ಅದೊಂದು ದೊಡ್ಡ ಅಮೌಂಟು. ಸೊ ಬಂದು ಮಗುನ ನೋಡ್ಕೊಂಡು ಒಂದು ಏನಾದ್ರೂ ವ್ಯವಸ್ಥಿತವಾಗಿ ಮಾಡ್ಕೊಳ್ಳಿ ಅಷ್ಟೇ ಕೇಳ್ಕೊಳ್ತೀನಿ.
ಎಲ್ಲಿ ನಡೆದಿರೋದು ಘಟನೆ ಇದು?
ಇದು ಮೆಲಕೋಟೆ ರಸ್ತೆಯಲ್ಲಿರುವಂತಹ ಕೆ ಬಿ ಆಫೀಸ್ ರಸ್ತೆಯಲ್ಲಿ ಆಗಿರುವಂತದ್ದು.